ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ಸಾಲ ಪಡೆದಿರ್ತಕ್ಕಂಥ ವ್ಯಕ್ತಿ ಸಾಲ ಹಿಂದಿರುಗಿಸ್ದೆ ಸತಾಯಿಸ್ತಾ ಇದ್ದಾನೆ ಗುರುಗಳೇ, ಏನು ಮಾಡೋದು ಗುರುಗಳೇ, ಏನಾದರೂ ಸರಳವಾಗಿರ್ತಕ್ಕಂಥ ಪರಿಹಾರ ಇದೆಯಾ? ಮ್ಯಾಕ್ಸಿಮಮ್ ಇದೆ. ಇದನ್ನು ಹಲವಾರು ಬಾರಿ ಪ್ರಯತ್ನಗಳನ್ನು ಮಾಡಿದಾಗ ಆ ವ್ಯಕ್ತಿಗೆ ಒತ್ತಡವನ್ನು ಬಿದ್ದು ಕೊಡ್ತಕ್ಕಂಥ ಸಂದರ್ಭಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಒಂದು ಇವೆಲ್ಲ ತಂತ್ರ ಭಾಗಗಳು ಮೇ ಬಿ ವರ್ಕ್ಸ್ it ಅಷ್ಟು ಹೇಳ್ಬೋದು. ನೋಡೋಣ, ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡೋಣ. ಶನಿವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಪ್ರೀತಿ ಯೋಗ, ವಾಣಿಜ್ಯ ವಿಷ್ಟಿಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವ ಪಾಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:30 10:55ವರೆಗೂ, ಯಮಗಂಡಕ ಕಾಲ ಮಧ್ಯಾಹ್ನ 1:45 3:09ವರೆಗೂ, ಗುಳಿಕ ಕಾಲ ಬೆಳಗ್ಗೆ 6:41 8:06ವರೆಗೂ ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ 7:09 7:51ವರೆಗೂ ಕೂಡ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು. ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ. ಇದು ಬೆಳಗ್ಗೆ 11:58 ಮಧ್ಯಾಹ್ನ 12:40ವರೆಗೂ. ಚಂದ್ರ ಪೂರ್ವ ಪಾಲ್ಗುಣಿ ನಕ್ಷತ್ರ ಸ್ಥಿತವಾಗಿರ್ತಕ್ಕಂಥದ್ದು, ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ನೋಡೋಣ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು. ಇವತ್ತಿನ ದಿನ ಮೊದಲು ಮೇಷರಾಶಿಯವರಿಗೆ ಖಂಡಿತವಾಗಿ ವಿಶೇಷವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ಲಾಭದ ದಿನ ಸಹಿತವಾಗುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯ ವಿಚಾರದಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗುತ್ತೆ. ಒಂದು ರೀತಿಯಾಗಿ ಎಂಜಾಯ್ಮೆಂಟ್ ಇರ್ತಕ್ಕಂಥ ದಿನ. ಹೆಸರು ಕೀರ್ತಿ ವಿಶೇಷವಾಗಿರ್ತಕ್ಕಂಥದ್ದಿರುತ್ತೆ, ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭ ಇರ್ತಕ್ಕಂಥ ದಿನ ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಶುಭ ಆಗುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ಖಂಡಿತವಾಗಿ ನಿಮಗೆ ಇವತ್ತು ಮೋಜು ಮಸ್ತಿಯ ಕಾಲ, ಅಂದರೆ ಭಾಳ ಸಂತೋಷವಾಗಿರ್ತಕ್ಕಂಥ ದಿನ, ಭಾಗ್ಯೋದಯದ ದಿನ. ಇದ್ದಕ್ಕಿದ್ದಾಗೆ ಅಭಿವೃದ್ಧಿಗಳ ಕಾರ್ಯಗಳು ನಡೀತಕ್ಕಂಥದ್ದಿರುತ್ತೆ.
ಮ್ಯಾಕ್ಸಿಮಮ್ ಇವತ್ತು ನಿಮ್ಮ ನಿರ್ಧಾರ ಜೆನ್ಯೂನ್ ಆಗಿದ್ದರೆ 200% ಇವತ್ತು ವಿಶೇಷವಾಗಿರ್ತಕ್ಕಂಥ ದಿನ ನಿಮ್ಮದಾಗ್ತಕ್ಕಂಥದ್ದಿರುತ್ತೆ. ಭಾಳ ಉಲ್ಲಾಸವಾಗಿರ್ತಕ್ಕಂಥ ದಿನ, ಎಲ್ಲ ಟೆನ್ಷನ್ ಮರೆತು ಆರಾಮಾಗಿರ್ತಕ್ಕಂಥ ದಿನ ಸಹಿತವಾಗಿ ಈ ದಿನ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ, ವಾದ ವಿವಾದಗಳಲ್ಲಿ ತೊಡಗಬೇಡಿ, ಸ್ವಲ್ಪ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸುಮ್ಮನೆ ಸಂಗಾತಿಯಿಂದ ಕಿರಿಕಿರಿಗಳನ್ನು ಅನುಭವಿಸ್ಬೇಕು, ಒಂದಲ್ಲ ಒಂದು ಸಮಸ್ಯೆಗಳು ಬರುತ್ತೆ. Be careful. ಸುಮ್ಮನೆ ಅನ್ನೆಸೆಸರಿ ಟಾಕನ್ ಬೇಡ. ಹಣಕಾಸಿನ ವಿಚಾರದಲ್ಲಿ ಬಹಳ ಜಾಗರೂಕತೆ. ಖರ್ಚುಗಳು ಆಗ್ಬೋದು ಅಥವಾ ಸಾಲಗಾರರಿಂದ ಪೀಡಿತರಾಗ್ಬೋದು, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ಬೋದು. ಸಾಧ್ಯವಾದರೆ do one thing, ಭಾಳ ಸರಳವಾಗಿ ಇವತ್ತಿನ ದಿನ ಸಕ್ಕರೆಯನ್ನು ತಗೊಳ್ಳಿ, ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ. ಮಿಥುನ ರಾಶಿಯವ್ರಿಗೆ ಯಾವುದೇ ಒಂದು ಮನಸ್ತಾಪಗಳನ್ನು ಮಾಡ್ಕೊಳ್ಳೋದಲ್ಲೇ ಇರತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳು ಅಥವಾ ಬಗಳಾಮುಖಿ ಮಂತ್ರಗಳನ್ನು ಚಾಂಟ್ ಮಾಡಿ. ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿಂ ವಿನಾಶಯ ರೀಂ ಓಂ ಸ್ವಾಹ. ಈ ಮಂತ್ರಗಳು ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಹಾಗೆ ಕಟಕ ರಾಶಿಯ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ? ಕಟಕ ರಾಶಿಯವರಿಗೆ ವಿಶೇಷವಾಗಿ ಸಂಘಾತಿಯಿಂದ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ವ್ಯವಹಾರದಲ್ಲಿ ಕೊಂಚ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಲಾಭ ಲಭ್ಯ, ಸಂಗಾತಿಯನ್ನು ಕುರಿತು ಆಲೋಚನೆಯನ್ನು ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ನೀವು ಸಹಿತವಾಗಿ ಕಟಕ ರಾಶಿಯವರಿಗೆ ದುರ್ಗಾರಾಧನೆ ಭಾಳ ಶುಭವನ್ನು ತರುತ್ತೆ. ಖಂಡಿತವಾಗಿ ಈ ದಿನದ ಶುಭದ ದಿನ ಅಂತ ನಾವು ಹೇಳ್ಬೋದು. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸಿಂಹರಾಶಿಯವರು ತನ್ನ ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಇದರಿಂದ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಸಾಧ್ಯತೆ ಇದೆ. ಮೇಲಾಗಿ ಮೂರರ ಅಧಿಪತಿ ಆರರ ಸ್ಥಾನದಲ್ಲಿದ್ದಾನೆ, ದಶಮಾಧಿಪತಿ ಆರರ ಸ್ಥಾನದಲ್ಲಿದ್ದಾನೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಈ ದಿನ ದೊರೆಯುತ್ತೆ. 200% ಕೆಲಸವನ್ನು ಮಾಡಿ, ಆದರೆ ಚಟಕ್ಕೆ ದಾಸ್ಯರಾಗಬೇಡಿ. ಇದೊಂದು ಡಿಫಾಲ್ಟು. ಅದು ಬಿಟ್ಟರೆ ಅತ್ಯಂತ ಶುಭ ಇರತಕ್ಕಂಥ ದಿನ ಸಿಂಹರಾಶಿಯವರಿಗೂ ತೋರಿಸುತ್ತೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಪ್ರೀತಿಯಲ್ಲಿ ಜಯ. ಸ್ವಲ್ಪ ಮಟ್ಟಿಗೆ ನೀವು ಟ್ರೇಡಿಂಗ್ ವಿಚಾರದಲ್ಲಿ ಅಥವಾ ಕ್ರಿಯೇಟಿವ್ ಫೀಲ್ಡಲ್ಲಿ ಇದ್ದೀರಿ ಕನ್ಯಾ ರಾಶಿಯವರು ಅಂದಾಗ ನಿಮ್ಮ ಧನಾಧಿಪತಿ ಪಂಚಮ ಸ್ಥಾನದಲ್ಲಿದ್ದಾನೆ. ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್ ಇಲ್ದಲೇ ಇರತಕ್ಕಂಥ ಕಾರ್ಯಗಳಿಂದ ಧನಲಾಭ ಬರ್ತಕ್ಕಂಥದ್ದಿರುತ್ತೆ. ಲೇಸಿನೆಸ್ ಸಹಿತವಾಗಿ ಕಾಡಬಹುದು. ಈ ದಿನ ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಆ ಥರದ ಇದ್ದಾಗ ಅವಾಯ್ಡ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ನೀವು ದುರ್ಗಾರಾಧನೆಯನ್ನು ಶುಭವನ್ನು ತರುತ್ತೆ. ತುಲಾರಾಶಿಯ ವಿಚಾರಕ್ಕೆ ಬಂದಾಗ ತುಲಾರಾಶಿಯವರಿಗೆ ವಿಶೇಷವಾಗಿ ಈ ದಿನ ವಾಹನ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಇದ್ದಕ್ಕಿದ್ದಾಗ 12 ಮನಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಾಹನದಿಂದ ಲಾಭ ಆಗ್ತಕ್ಕಂಥದ್ದು, ಜೊತೆಗೆ ಸುಖಾಸೀನ ಒಳ್ಳೆ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥ ದಿನ ಸಹಿತವಾಗಿ ಈ ದಿನ ಆಗುತ್ತೆ. ಆದರೆ ವೆಹಿಕಲಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಓಡಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ vrischika rashi ಯವರಿಗೆ ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು, ದೂರ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳಿರ್ಬೋದು.
ಸ್ವಲ್ಪ ವಾದ ವಿವಾದಗಳಲ್ಲಿ ತೊಡಗದಲೇ ಇದ್ದದ್ದು ಒಳ್ಳೆಯದು ವೃಶ್ಚಿಕ ರಾಶಿಯವರಿಗೆ. ಸುಮ್ಮನೆ ಈ ವಾದಗಳಲ್ಲಿ ಸಂಗಾತಿಯೊಟ್ಟಿಗೆ, ವ್ಯವಹಾರಸ್ಥೊಟ್ಟಿಗೆ ಏನಾದರೂ ನೀವು ವಾದ ವಿವಾದಕ್ಕೆ ಬಿದ್ದರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತೀರ. ಕಾಮಾಗಿ ಇದ್ದು ಕಾಮಾಗಿ ಯೋಚನೆ ಮಾಡಿ ಸಮಾಧಾನದಿಂದ ನಿಮ್ಮ ಕಾರ್ಯಗಳನ್ನು ಗೆದ್ದರೆ ಮಾತ್ರ ಈ ದಿನ ಶುಭ ಇರ್ತಕ್ಕಂಥದ್ದು ಇರುತ್ತೆ. ಇಲ್ಲಾಂದರೆ ಸ್ವಲ್ಪ ನಷ್ಟ ಹೋಗ್ತಕ್ಕಂಥದ್ದು ಅನಿವಾರ್ಯತೆ ಕಾಣುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಲಾಭಾಧಿಪತಿ ಧನಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗಿ ನಿಮ್ಮ ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ನಿಮ್ಮ ಆಸೆ ಆಕಾಂಕ್ಷೆಗಳಾಗಿರ್ಬೋದು, ಕುಟುಂಬ ಸ್ಥಾನಕ್ಕೆ ಹೆಚ್ಚು ಪ್ರಿಯಾರಿಟಿ ಕೊಡ್ತೀರಾ. ಧನಲಾಭ ಇರ್ತಕ್ಕಂಥ ದಿನ ಖಂಡಿತವಾಗಿ ಶುಭ ಇದೆ ಧನುರಾಶಿಯವ್ರಿಗೆ, ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯವ್ರಿಗೆ ಯೋಗಾಧಿಪತಿ ಅಂತ ಕರೆದ್ವಿ, 100% ಈ ದಿನ ಒಳ್ಳೆಯ ಶುಭ ಕಾಲವನ್ನು ತರುತ್ತೆ. ಆದರೆ ಕೋಪದಿಂದ ಏನಾದರೂ ಈ ದಿನ ವ್ಯವಹಾರಗಳನ್ನು ಮಾಡಿದ್ದೆ ಆದರೆ ಖಂಡಿತವಾಗಿ ನಷ್ಟವನ್ನು ಅನುಭವಿಸ್ತೀರಿ. ಹಾಗಾಗಿ ಸಾಧ್ಯವಾದಷ್ಟು ತಮ್ಮ ಮನಸ್ಥಿತಿ ಸದೃಢವಾಗಿಟ್ಕೊಳ್ಳಿ, ಸಂಗಾತಿಯೊಟ್ಟಿಗಿನ ಸಂಬಂಧಗಳನ್ನು ಚೆನ್ನಾಗಿಟ್ಕೊಳ್ಳಿ. 100% ಯೋಗದ ದಿನ. ಕುಂಭರಾಶಿಯ ವಿಚಾರಕ್ಕೆ ಬರೋದಾದರೆ ಕುಂಭರಾಶಿಯವ್ರಿಗೆ ಖರ್ಚುಗಳು ಜಾಸ್ತಿ ಆಗ್ಬಿಡುತ್ತೆ. ಆ ಖರ್ಚುಗಳ ಪ್ರಮಾಣವನ್ನು ತಾವು ಸರಿದೂಗಿಸ್ಕೊಂಡ್ರೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಏನಾದರೂ ಪ್ರಯಾಣ, ದೂರ ಪ್ರಯಾಣದಲ್ಲಿ ಹೋಗ್ಬೇಕು ಅಂತ ಇದ್ದೀರಾ, 100ಕ್ಕೆ 100 ಭಾಗ ಸಕ್ಸಸ್ ರೇಟ್ ಸಿಗುತ್ತೆ, ಖರ್ಚುಗಳು ಜಾಸ್ತಿ ಆಗುತ್ತೆ. ಸಾಧ್ಯವಾದರೆ ನೀವು ಸ್ವಲ್ಪ ಶುಗರನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೂ ಸಹಿತವಾಗಿ ತಮ್ಮ ಪ್ರಯತ್ನದಿಂದ ಲಾಭ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ಇದ್ದಕ್ಕಿದ್ದಾಗೆ ಸಂಕಷ್ಟಗಳು ಬರ್ಬೋದು. ಇವೆಲ್ಲ ವಿಚಾರಗಳು ಶುಭ ಅಶುಭ ಫಲಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಲಾಭ ಕ್ರಿಯೇಟಿವ್ ಫೀಲ್ಡರ್ಗೆ ಅತ್ಯಂತ ಲಾಭದ ದಿನ. ದುರ್ಗಾ ಮಂತ್ರಗಳನ್ನು, ದುರ್ಗಾ ಕವಚ ಮಂತ್ರಗಳನ್ನು ಹೇಳೋದ್ರಿಂದ ಅತ್ಯಂತ ಶುಭದ ಕಾಲ ಅಂತ ನೋಡಿದ್ವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಭಾಳ ಮುಖ್ಯವಾಗಿ ಸಾಲ ಕೊಟ್ಟಿದ್ದೀರಿ, ಸಾಲ ಕೊಡದಂಥ ವ್ಯಕ್ತಿ ನಿಮಗೆ ಸತಾಯಿಸ್ತಾ ಇದ್ದಾನೆ, ಏನು ಮಾಡಬೇಕು ಗುರುಗಳೇ? ಪ್ರತಿ ಬಾರಿ ಸಾಲ ಕೇಳಕ್ಕೆ ಹೋಗ್ತಾ ಇದ್ದೀರಿ ಅಂದಾಗ ಭಾಳ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸ, ಲವಂಗಗಳನ್ನು ತಗೊಳ್ಳಿ. 21 ಲವಂಗ, 21 ಲವಂಗವನ್ನು ಕೆಳಗಲ ಇಟ್ಟು ಬಲಗಾಲಿನಿಂದ ತುಳಿದು ನೀವು ಆ ಕಾರ್ಯಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಪ್ರಾರ್ಥನೆಯನ್ನು ಮಾಡಿ, ಸಾಧ್ಯವಾದಷ್ಟು ಆದಷ್ಟು ಶೀಘ್ರವಾಗಿ ನನಗೆ ಅವನು ಹಣ ಕೊಡುವಂತಲಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಹಿಂದಿರುಗಿ ನೋಡಿದಾಗೆ ತುಳಿದು ವಾಪಸ್ ಅಲ್ಲಿ ಹೋಗಿ ಕೇಳ್ತಕ್ಕಂಥ ಕೆಲಸ ಮಾಡಿ. ಇದನ್ನು ಪುನರಾವರ್ತನೆ ಆಗಿಂದಾಗೆ ಮಾಡೋದ್ರಿಂದ ಯೂಶಲಿ ನಿಮ್ಮ ಹೋಲ್ಡ್ ಆಗಿರ್ತಕ್ಕಂಥ ಮನಿ ಫ್ಲೋ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.